ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಭಾಳ ದಿನ ಆಯಿತು ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಕೆಲಸಗಳಿರೋದ್ರಿಂದ ನಾನು ಸ್ವಲ್ಪ ಲೇಟಾಯಿತು. ವೀಕ್ಷಕರೇ, ಇವತ್ತು ನಾವು ನೋಡ್ತಿರುವಂಥದ್ದು ಯಾಕೆಂದರೆ ಈ ನಡುವೆ ನನಗೂ ಕೇಳಿ ಕೇಳಿ ಸಾಕಾಗ್ಬಿಟ್ಟಿದೆ. ಮಾಟ ಮಂತ್ರ ತಂತ್ರಗಳು ಇವನ್ನ ಮಾಡಿ ಅವ್ರಿಗೆ ಎಷ್ಟು ತೊಂದರೆಗಳು ಅನುಭವಿಸ್ಕೊಳ್ತಾ ಇದ್ದಾರೆ, ಜೀವಕ್ಕೆ ತೊಂದರೆಗಳಾಗ್ತಾ ಇದ್ದಾರೆ, ಜೀವನಕ್ಕೆ ತೊಂದರೆ ಮಾಡ್ತಾವ್ರೆ, ಬದುಕೋದಕ್ಕೆ ತೊಂದರೆ ಮಾಡ್ತಾವ್ರೆ, ತಿನ್ನೋ ಉಣ್ಣೋದಕ್ಕೂ ಕೂಡ ತೊಂದರೆ ಮಾಡ್ತಾ ಇದ್ದಾರೆ. ಇದು ನೋಡಿದಾಗ ಈ ಮಾಟ ಮಂತ್ರ ಅಂತ ಯಾಕೆ ಉಟ್ಕೊಳ್ತು ಅನ್ನೋಷ್ಟು ಮನ್ಸಿಗೆ ಬೇಜಾರಾಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಸಾಕಷ್ಟು ಸಂಕಟ ಪಡ್ತಿರೋರು ಅಂತಂದರೆ ಭಾಳ ಕಷ್ಟದಾಗಿರೋ ಅಂಥವ್ರು, ಅಂದರೆ ಬಡತನದಲ್ಲಿರೋ ಅಂಥವ್ರಿಗೆ ಈ ಒಂದು ತಂತ್ರ ಮಂತ್ರಗಳು. ಅದರಲ್ಲೂ ಒಂದು ಸರಿ ಯೋಚನೆ ಮಾಡಬೇಕಾಗುತ್ತೆ, ಏನಕ್ಕಿದೆ, ಏನು ಇದಕ್ಕೆ ಇವರು ಏನಕ್ಕೆ ಮಾಡ್ತಾ ಇದ್ದಾರೆ, ಏನೋ ಒಂಥರ ದ್ವೇಷ. ಅವರ ಸಾಕಷ್ಟಾಗಲೇ ಒಂದು ಹಿಂದುಳಿದಲ್ಲಿ ಇರ್ತಾರೆ, ಪಾಪ ಹಣಕಾಸು ಇರಲೆಲ್ಲ ಸೋತೋಗಿರ್ತಾರೆ. ಆದರೂ ಇನ್ನೂ ತುಳಿದಾಕಬೇಕು, ಇನ್ನೂ ತುಳಿಬೇಕು ಅಂದರೆ ಜೀವಂತವಾಗಿ ತುಳಿದು ಬಿಡ್ಬೇಕು ಮನುಷ್ಯನ. ಆ ರೀತಿ ಒಂದು ಕೆಟ್ಟದಾಗಿ ಮಾಡ್ತಾ ಇರ್ತಾರೆ. ಸಾಕಷ್ಟು ಜನ ಬರ್ತಾರೆ, ಪಾಪ ಅವ್ರ ನೋವು ಹೇಳ್ಕೊಳ್ತಾರೆ. ಮನೆಯಲ್ಲಿ ಗಂಡ ಹೆಂಡತಿ ನೆಮ್ಮದಿ ಇಲ್ಲ, ಜಗಳಗಳು, ಮಕ್ಕಳು ಮರ್ಯಾದೆ ಕೊಡಲ್ಲ. ಮನೆಯಲ್ಲಿ ಗಂಡ ಹೆಂಡ್ತಿನೇ ಸರಿಯಾಗಿಲ್ಲ ಅಂತಂದರೆ ಮಕ್ಕಳು ಏನಾಗುತ್ತೆ, ಹಾದಿ ತಪ್ಪಿಡ್ತಾರೆ. ಅದನ್ನು ದೊಡ್ಡವರಾದಂಥ ಆ ತಂದೆ ತಾಯಿಗಳು ಕೂತ್ಕೊಂಡು ಯೋಚನೆ ಮಾಡಬೇಕು. ಅಥವಾ ಮಕ್ಕಳು ಹೊರಗೆ ಹೋದಾಗ ಇವ್ರು ಕೂತ್ಕೊಂಡು ಏನು ನಮ್ಮಲ್ಲಿ ಈ ರೀತಿ ನಡೀತಾ ಇದೆ, ಇದು ಒಂದು ಕಂಡುಹಿಡಿಬೇಕು ನಾವು, ಇದಕ್ಕೊಂದು ಪರಿಹಾರ ಹುಡ್ಕೋಬೇಕು ಅಂತ ಯೋಚನೆ ಮಾಡಬೇಕೇ ಹೊರತು ಬರೀ ಕಿತ್ತಾಡ್ಕೊಂಡು ಒಡೆದಾಡ್ಕೊಂಡು ಇದ್ದರೆ ಅದಕ್ಕಿನ್ನೂ ಇನ್ನಕ್ಕೆ ಒಂದಕ್ಕೆ ಹತ್ತರಷ್ಟು ಸೇರ್ಕೊಳ್ಳುತ್ತೆ. ಅದಕ್ಕೆ ಪರಿಹಾರಕ್ಕೆ ದಾರಿ ಹುಡ್ಕೊಳ್ಳೋ ಥರದಲ್ಲಿ ಬುದ್ಧಿವಂತನ ಈ ರೀತಿ ಇರುತ್ತೆ. ಸಾಕಷ್ಟು ಇದೆ, ಇದು ಹೇಳ್ಕೊಳ್ತಾ ಹೋದರೆ ಇದೇ ಬರೀ ಹೇಳೋಕ್ಕೆ ಒಂದು ವೀಡಿಯೋಗೆ ಹೋಗ್ಬಿಡುತ್ತೆ ನನಗೆ. ಹಂಗಾಗಿ ಅದಕ್ಕೆ ಪರಿಹಾರ ಅಂತ ಅನ್ನೋದು ನಾವು ನೋಡೋಣ. ಪರಿಹಾರ ಅಂತ ನೋಡೋಕ್ಕೆ ಬಂದಾಗ ನಮಗೆ ಮತ್ತಿನ್ನೂ ನನಗೆ ನಾನು ಕಳೆದ ಒಂದು ವಿಡಿಯೋ ನಾನು ಇಂದ್ರಜಾಲ ಕಣ್ಕಟ್ಟು ವಿದ್ಯೆ, ಇಂದ್ರಜಾಲ ಅಥವಾ ಕಣ್ಕಟ್ಟು ವಿದ್ಯೆ ಅಂತ ಹೇಳಿದ್ದೆ. ಅದಕ್ಕೂ ಸಾಕಷ್ಟು ಜನ ರೆಸ್ಪಾನ್ಸ್ ಮಾಡಿದ್ದೀರಾ. ಇನ್ನೂ ಒಬ್ಬರು ಇವರೆಷ್ಟು ಅಮಾಯಕರು ಅಂತ ಗೊತ್ತಿಲ್ಲ, ಇಂದ್ರಜಾಲ ಅಂದರೆ ಏನು ಅಂತ ಕೇಳಿದ್ದಾರೆ. ಮತ್ತು ನಾನು ಅದನ್ನು ಕಣ್ಕಟ್ಟು ವಿದ್ಯೆ ಅಂತ ಕೂಡ ನಾನು ಹೇಳಿದ್ದೀನಿ. ಪಾಪ ಅದು ಅವ್ರಿಗೆ ಗೊತ್ತಿಲ್ಲ. ಇದು ಕಣ್ಕಟ್ಟು ಅಂತಂದರೆ ಕಣ್ಕಟ್ಟು ವಿದ್ಯೆ ಅಂದರೆ ಮೋಡಿ ವಿದ್ಯೆ ಅಂತ ಹೇಳ್ತಾರೆ ಇದಕ್ಕೆ. ಇದನ್ನು ಮೋಡಿ ವಿದ್ಯೆ ಅಂತ ಹೇಳ್ತಾರೆ. ಈಗ ನಮ್ಗೆ ಅರ್ಥ ಆಗಿದೆ ಅವ್ರಿಗೆ ಅಂದ್ಕೊಂಡಿದ್ದೀನಿ. ಇನ್ನೂ ಸಾಕಷ್ಟು ಮಂತ್ರಗಳು ಈ ಥರ ಬಂದಿದೆ. ಟಹ ಟಹ, ಅದು ಠ ಠ ಅಂತ ಅಷ್ಟೇ, ತಮ್ಮ ತಮ್ಮಲ್ಲ, ಅದು ಟ ಠ ಅಂತ ಬರ್ತದೆ. ಇನ್ನು ಸಾಕಷ್ಟು ಜನ ಹೇಳಿದ್ದೀರಾ. ಮತ್ತು ಇನ್ನೊಬ್ಬರು ಚಂದ್ರಶೇಖರ್ ಅವ್ರು ಕೇಳಿದ್ದಾರೆ, ವೀರಭದ್ರ ಸ್ವಾಮಿಗಳ ಬಗ್ಗೆ ತಿಳಿಸಿ ಅಂತ. ಖಂಡಿತ ಆ ಒಂದಿದ್ರೂ ಕೂಡ ನಾನು ಮಾಡ್ತೀನಿ. ಯಾಕೆಂದರೆ ಈಗೆಲ್ಲ ಹಬ್ಬ ಹತ್ರ ಬರ್ತಿರೋದ್ರಿಂದ ಅದನ್ನು ಕೂಡ ಮುಂದಕ್ಕೆ ಮಾಡೋಣ. ಈಗ ಸ್ವಲ್ಪ ನಾವು ಏನೇನು ಅಂತ ನೋಡೋಣ. ಯಾಕೆಂದರೆ ಸಾಕಷ್ಟು ಜನ ಹೇಳಿದ್ದಾರ, ಕೆಲವು ನಾನು ಆನ್ಸರ್ ಕೊಡೋಕ್ಕಾಗಿಲ್ಲ, ಕೆಲಸಗಳು ಭಾಳ ವಿಪರೀತ ಇರೋದ್ರಿಂದ ನಾನು ಕೊಡಲಿಕ್ಕಾಗಲ್ಲ, ಅದಕ್ಕೆ ನಾನು ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಅದೃಶ್ಯ ಆಗೋ ಮಂತ್ರ ಕೇಳಿದ್ದಾರೆ ಕೆಲವರು, ಮಾಡೋಣ ಮುಂದೆ, ಖಂಡಿತ ಅದು ನಾನು ಮಾಡ್ತೀನಿ. ಮತ್ತು ಕಲ್ಲು ಕಲ್ಲು ಹೊಡೆದಾಡೋ ಅಂಥ ಮಂತ್ರ ಕೂಡ ಕೊಡಿ ಅಂತ ಕೇಳಿದ್ದಾರೆ. ಅದು ಎಲ್ಲ ಮೂಲಿಕೆಗಳಿಂದ ಮಾಡೋ ಅಂಥದ್ದು. ಆ ಮೂಲಿಕೆಗಳು ಸಿಕ್ಕಿದಾಗ ಖಂಡಿತ, ಯಾಕೆಂದರೆ ನಿಮ್ಗೆ ಹೇಳೋದಕ್ಕಿಂತ ಮೂಲಿಕೆಗಳು ಸಿಕ್ಕಿದಾಗ ಈ ರೀತಿ ಇಂಥ ಮೂಲಿಕೆಗಳು ಅಂತ ಹೇಳಿದಾಗ ನಿಮಗೆ ಅರ್ಥ ಆಗುತ್ತೆ. ಮತ್ತು ದೇವತೆ, ಯಾವ ದೇವತೆನ ಮಾಡಬೇಕು ಅಂತ ಹೇಳಲಿಲ್ಲ ಅಂತ ಹೇಳಿದ್ದಾರೆ. ಯಾವ ದೇವತೆ ಅಂದರೆ ಈ ಒಂದು ಜಾದು ಕೆಲಸಕ್ಕೆ ಅಥವಾ ಮೋಡಿ ಕೆಲಸಕ್ಕೆ ಅಥವಾ ಕಣ್ಕಟ್ಟು ವಿದ್ಯೆಗೆ, ಇದಕ್ಕೆ ಕುಬ್ಜಾಂಬಿಕೆ ಅಂತ ಒಬ್ಬ ದೇವತೆ ಬರ್ತಾಳೆ, ಆ ದೇವತೆನ ಪೂಜೆ ಮಾಡಬೇಕಾಗುತ್ತೆ. ಮತ್ತು ಹೀಗೆ ಸಾಕಷ್ಟು ಕೇಳ್ತಾ ಇದ್ದೀರಾ. ನಾನು ಅಲ್ಲಿ ಮಂತ್ರ ಇರೋದು ಟಮ್ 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 ಅಂತ ಹೇಳಿದ್ದೀನಿ. ಅದನ್ನು ಎಷ್ಟು ಸಾರಿ ಹೇಳಬೇಕು ಅಷ್ಟು, 2 ಸಾರಿ ಹೇಳಿದ್ರೆ ಅದು 2 ಸಾರಿನೇ ಹೇಳ್ಕೊಳ್ಳಿ ಅದನ್ನು. ಅದಕ್ಕೇನು ಜಾಸ್ತಿ 2 ಬಾರಿ ಇರೋದು ಅದು, ಟಹ ಟಹ ಅಂತ ಬರುತ್ತೆ. 2 ಮಂತ್ರ ಇಲ್ಲ, ಒಂದೇ ಮಂತ್ರ ಅದಕ್ಕೆ. ಈಗ ಇನ್ನೂ ಸಾಕಷ್ಟು ಜನ ಹೇಳಿದ್ದಾರೆ. ಬಿಳಿ ಅಂಕೋಲೆ ವಿತೌಟ್ ಟರ್ನ್ ಅಂತ ಹಾಕಿದೆ ಹೇಳಿದ್ದಾರೆ. ಇನ್ನು ಹೀಗೆ ಮಂತ್ರ ಸಾಧನೆ ಮಾಡಬೇಕಾದ್ರೆ ನಾನ್ ವೆಜ್ ತಿನ್ಬೋದಾ ಅಂತ ಹೇಳಿದರೆ ಸಾಧನೆ ಮಾಡಾದ್ಮೇಲೆ ತಿನ್ಬೋದು, ಅದಕ್ಕೆ ಮುಂಚೆ ಮಾಡೋಂಗಿಲ್ಲ. ಹೀಗೆ ಸಾಕಷ್ಟು ಇದ್ದಾವೆ. ಇನ್ನು ಮುಂದಕ್ಕೆ ನಾವೀಗ ಏನು ನೋಡ್ತಾ ಇದ್ದೀವಿ ಅಂತ ನೋಡ್ಕೊಳ್ಳೋಣ. ಈಗ ನಾನು ಮೊದಲೇ ಹೇಳ್ದಂಗೆ ಇದು ಒಂದು ಮಾಟದಿಂದ ಪ್ರಯೋಗದಿಂದ ತೊಂದರೆ ಆಗಿರೋರಿಗೆ ಯಾವ ರೀತಿ ಏನು ಮಾಡ್ಕೋಬೇಕು ಅನ್ನೋದು ನಾವು ಇವತ್ತು ನೋಡ್ಕೊಳ್ಳೋಣ. ಯಾಕೆಂದರೆ ಹಬ್ಬ ಹತ್ರ ಬರ್ತಾ ಇದೆ, ಬೇರೆ ಬೇರೆ ರೀತಿ ಕೂಡ ನಾವು ಮಾಡ್ಕೋಬೇಕು. ಅಮ್ಮನ ಯಾವ ರೀತಿ ಮಹಾಲಕ್ಷ್ಮಿನ ನಮ್ಮ ದಾರಿದ್ರ್ಯನ ಹೆಂಗೆ ಓಡಿಸ್ಕೋಬೇಕು, ಆ ಮಹಾಲಕ್ಷ್ಮಿನ ಹೆಂಗೆ ನಾವು ವಶಪಡಿಸ್ಕೋಬೇಕು, ಹೇಗೆ ಸಿದ್ಧಿ ಮಾಡ್ಕೋಬೇಕು ಅನ್ನೋದು ಕೂಡ ನಾವು ತಿಳ್ಕೊಳ್ಳೋಣ. ಯಾಕೆ ನನಗೂ ಸಾಕಷ್ಟು ಕೆಲಸ ಇರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಹಂಗಾಗಿ ವೀಕ್ಷಕರಿಗೆ ಒಂದು ಅದ್ಭುತವಾದಂಥ, ಯಾಕೆಂದರೆ ಆರೋಗ್ಯ ಚೆನ್ನಾಗಿದೆ, ಎಲ್ಲ ದೇವರು ಹಬ್ಬ ಎಲ್ಲ ಮಾಡ್ಬೋದು. ಹಾಗಾಗಿ ಆರೋಗ್ಯ ಮೊದಲು ನೋಡ್ಕೊಳ್ಳಿ, ಈ ರೀತಿ ತೊಂದರೆ ಇದ್ದಾಗ ಇದನ್ನು ಪರಿಹಾರ ಮಾಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಮೊದಲು ಪರಿಹಾರ, ನಂತರ ಹಬ್ಬ. ಹಾಗಾಗಿ ಇದನ್ನು ಕೊಡ್ತಾಯಿದ್ದೀನಿ. ಬನ್ನಿ ಹೀಗೆ ನೋಡೋಣ. ಇದು ಈ ಒಂದು ಯಂತ್ರ ಏನೇನಕ್ಕೆ ಬರುತ್ತೆ ಅಂತ ಹೇಳೋಣ, ಇದ್ರ ಮಹಿಮೆ ಅಥವಾ ಇದ್ರ ಗುಣಧರ್ಮ ಏನು ಅಂತ. ಈ ಯಂತ್ರ ಕಟ್ಕೊಳ್ಳೋದ್ರಿಂದ ಈ ಮನೇಲಿರುವಂಥ ದಾರಿದ್ರ್ಯತೆ ತೊಲಗೋಗುತ್ತೆ. ಎರಡನೇದೇನಪ್ಪ ಅಂದರೆ, ಯಾವುದೇ ರೀತಿ ನೀವು ಒಂದು ಹಣಕಾಸಿನ ವ್ಯವಹಾರಗಳು, ಲೇವಾದೇವಿ ಅಂತ ಹೇಳ್ತಾರೆ ನೋಡಿ, ಅದು ಇದ್ದರೂ ಕೂಡ ಒಳ್ಳೆ ವ್ಯವಹಾರ ಕೆಲಸಗಳು ಸುಲಭವಾಗಿ ಆಗುತ್ತೆ. ಮೂರನೇದೇನು ಅಂತಂದರೆ, ನಿಮ್ಮ ವೈರಿಗಳು ನಿಮ್ಮ ಮುಂದೆನೇ ತಲೆ ತಗ್ಗಿಸೋ ಥರ ಆಗುತ್ತೆ. ಇನ್ನೂ ಸಾಕಷ್ಟು ಇದೆ. ಇದು ಯಾವ ಕಾರ್ಯಕ್ಕಾದರೂ ಇದು ಉಪಯೋಗ ಮಾಡ್ಕೋಬೋದು. ಒಟ್ಟಲ್ಲಿ ಇದು ಒಂದು ಜಯದ ಹಾದಿಯನ್ನು ನಿಮಗೆ ತೋರಿಸುತ್ತೆ. ಇದಕ್ಕೆ ಮಾಡಬೇಕಾಗಿರುವಂಥದ್ದು ನೋಡೋಣ ಈಗ ಯಾವ್ಯಾವ ರೀತಿ ಮಾಡಬೇಕೇನು ಅಂತ ಅಂದ್ಬಿಟ್ಟು.
ನೋಡಿ, ಈ ಯಂತ್ರನ ನೀವು ತಾಮ್ರದ್ದು ತಗಡಿನಲ್ಲಿ ಬರ್ಕೋಬೇಕು. ಇದನ್ನು ಬರೆದಾದ ನಂತರ ಇದಕ್ಕೆ ಒಂದು ಅಷ್ಟವಿದ್ಯಾರ್ಚನೆ ಮಾಡಬೇಕು. ಇದು ಬೇಕಾದರೆ ನೀವು ಬರೆದ ನಂತರ ಇದಕ್ಕೆ ಒಂದು ಬೆಳ್ಳಿ ಇದರಲ್ಲಾದ್ರೂ ಬರಿಬೋದು, ಅಥವಾ ನೀವು ಮಾಮೂಲಿ ಪಂಚಲೋಹ ತಗಡಲ್ಲಾದರೂ ಬರಿಬೋದು, ಅಥವಾ ಅದು ಆಗಲಿಲ್ಲ ಅಂದರೆ ನೀವು ನಾವು ಮಾಮೂಲಿಯಾಗಿ ಬರಿತೀವಲ್ವ ತಾಮ್ರದ ತಗಡಲ್ಲಾದರೂ ಬರಿಬೋದು. ಮೊದಲು ಇದನ್ನೆಲ್ಲ ಬರ್ಕೊಂಡು ಇದನ್ನು ಬೆಳ್ಳಿ ತಾಯ್ತದಲ್ಲಿ ತುಂಬಿಕೊಂಡ್ರೆ ಬಾಳಿ ಯಾವುದೂ ಅಷ್ಟೇ, ಬೆಳ್ಳಿ ತಾಯ್ತದಲ್ಲಿ ಯಾವಾಗ ನಾವು ಮಾಡ್ತೀವೋ ಅದಕ್ಕೆ ಪವರ್ ಇರುತ್ತೆ ಜಾಸ್ತಿ. ಏನಕ್ಕೆ ಬೆಳ್ಳಿಲಿ ಬರ್ಕೊಳ್ಬೇಕು, ಬೆಳ್ಳಿ ಇದರಲ್ಲೇ ನಾವು ತಯಾರು ಮಾಡಬೇಕು ಅಂತೀವಿ ಅಂದರೆ ಅದಕ್ಕೆ ಆಯುಷ್ಯ ಜಾಸ್ತಿ ಇರುತ್ತೆ. ಇವಕ್ಕೆಲ್ಲ ಸ್ವಲ್ಪ ಆಯುಷ್ ಕಮ್ಮಿ ಇರುತ್ತೆ. ಮಾಮೂಲಿ ಪಂಚ ಒಂದು ಇದರಲ್ಲಿ ಏನು ಮಾಡ್ತೀವಿ ಪಂಚಲೋಹದಲ್ಲಿ ಆಯುಷ್ ಕಮ್ಮಿ. ಇದಕ್ಕೆ ಬೆಳ್ಳಿ ಒಳಗಡೆ ಅಂತಂದರೆ ಚಿನ್ನ ಬೆಳ್ಳಿ ಆಯುಷ್ ಜಾಸ್ತಿ ಇರುತ್ತೆ. ಅಂದರೆ ಶಕ್ತಿ ಇರೋರು ಮಾಡ್ಕೊಳ್ತಾರೆ, ಆಗದಿರೋರು ಏನು ಮಾಡ್ತಾರೆ ಪಾಪ. ಹಾಗಾಗಿ ಇದನ್ನು ಈ ರೀತಿ ಇದನ್ನು ಬರ್ಕೋಬೇಕು. ಇದನ್ನೆಲ್ಲ ಬರೆದಾದ್ಮೇಲೆ ಇದಕ್ಕೆ ಮಾಮೂಲಿಯಾಗಿ ಹಣ್ಣು, 5 ಥರದ ಹಣ್ಣು, ಒಂದು ಹೂವು ಇವೆಲ್ಲ ಇಟ್ಟು ಇದನ್ನು ಈ ಬರೆಯುವಂಥ ಸಮಯಕ್ಕೆ ಇದನ್ನು ಈ ರೀತಿ ಎಲ್ಲ ಕೊಡಬೇಕು. ಇದಕ್ಕೆ ಕಸ್ತೂರಿ, ಗೋರೋಜನ, ನವಸಾಗರ, ಪಾರಜ ಇವೆಲ್ಲ ಹಾಕಿ ಒಂದು ತುಂಬಿ ತಾಯ್ತಕ್ಕೆ ತುಂಬಿಟ್ಟು ಅದರ ಬಾಯಿನ ಭದ್ರವಾಗಿ ಮುಚ್ಚಿ ತಾಯ್ತಕ್ಕೆ ನೀವೇನು ಮಾಡಬೇಕು, ಈ ಕೆಂಪು ದಾರ ಅಂತ ಬರುತ್ತೆ, ಈ ಕೆಂಪು ದಾರನ ಹಾಕಿ ಅದನ್ನು ತಾಯ್ತಕ್ಕೆ ಕಟ್ಟಿ ಅವರು ಅದನ್ನು ಯಾರು ಇದಕ್ಕೆ ತೊಂದರೆ ಸಿಗಾಕೊಂಡಿದ್ದಾರೋ ಅಂಥವ್ರಿಗೆ ಈ ಒಂದು ಕಟ್ಕೋಬೋದು. ಇದರದ್ದು ಇನ್ನು ಏನಪ್ಪ ಅಂದರೆ ಉಪಯೋಗ ಅಂತಂದರೆ, ಈ ಯಾರು ಈ ಮಾಟ ತಂತ್ರ ಮಂತ್ರಕ್ಕೊಳಗಾಗಿದ್ದಾರೆ ಅವ್ರಿಗೆ ಇದು ಆಗುತ್ತೆ. ಮತ್ತು ಈ ದೆವ್ವ ಭೂತ ಇದ್ದವರು ಕೂಡ ಕಟ್ಟಿಸ್ಕೊಂಡ್ರೆ ಇದು ಗುಣ ಆಗುತ್ತೆ. ಮತ್ತು ಯಾವ್ದಾದ್ರು ಕೆಟ್ಟ ದುಷ್ಟಶಕ್ತಿಗಳು ಕಾಡ್ತಿದ್ರೆ ಅವರು ಕೂಡ ಯಂತ್ರನ ಮಾಡ್ಕೋಬೋದು. ಇದನ್ನೆಲ್ಲ ನೀವು ಮಾಡಿಕೊಂಡು ರೆಡಿ ಮಾಡಿ ಹಾಕ್ಕೊಳ್ತೀರಾ. ಆದರೆ ಯಾವುದೋ ಗೊತ್ತಿಲ್ದಂಗೆ ಎಲ್ಲೋ ಇರ್ತೀರಾ, ದಿಢೀರಂತ ಯಾವುದೋ ಒಂದು ಕೆಟ್ಟ ಸುದ್ದಿ ಬರುತ್ತೆ, ಅದನ್ನು ತೆಗಿಬೇಕು ಅನ್ನೋ ಅದು ಜ್ಞಾಪನ ಬರೋಲ್ಲ, ದಿಢೀರಂತ ಹೊರಟು ಬಿಡ್ತೀರ. ಅದನ್ನು ಸ್ವಲ್ಪ ಇದು ಮಾಡಿ, ಆ ಥರ ಆಗಲಿಲ್ಲ ಅಂದಾಗ ನಿಮಗೆ ಒಂದು ಜ್ಞಾಪನ ಮಾಡಿಕೊಂಡು ಒಂದು ಡಬ್ಬಿಯಲ್ಲಿ ಹಾಕಿಟ್ಬಿಟ್ಟೋಗಿ ಅಥವಾ ಒಂದು ದೇವ್ರ ಮನೇಲಿ ಅನ್ನೋದು ಒಂದು ಕಡೆ ಇಟ್ಬಿಟ್ಟೋಗಿ ಬಂದು ನೀವು ಮತ್ತೆ ಸ್ನಾನ ಮಾಡಿ ಶುದ್ಧ ಆಗಿ ಅದನ್ನು ಮತ್ತೆ ತೊಳೆದು ನೀವು ಅದಕ್ಕೊಂದು ಧೂಪ ದೀಪ ತೋರಿಸಿ ನೀವು ಮತ್ತೆ ಹಾಕೋಬೋದು. ಇದೊಂದು ಅದ್ಭುತವಾದಂಥ ಇದು. ಮತ್ತು ಇದೆಲ್ಲ ಆದಮೇಲೆ ಇದಕ್ಕೇನು ಮಾಡಬೇಕು, ಒಂದು ವಾರದಲ್ಲಿ ಗುರುವಾರ ಅಥವಾ ಶನಿವಾರ ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ವಾರದಲ್ಲಿ ನೀವು ಯಾವ್ದಾದ್ರು ಒಂದು ವಾರ ಹೋಗಿ, ಗುರುವಾರ ಅಥವಾ ಶನಿವಾರಗಳಲ್ಲಿ ಹೋಗಿ, ಅದು ಯಾವ್ದಾದ್ರು ದೇವಸ್ಥಾನ, ಇಂಥ ದೇವಸ್ಥಾನ ಅಂತಲೇ ಇರಲಿಲ್ಲ, ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗಿ ಇದನ್ನು ಒಂದು ಪೂಜೆ ಮಾಡಿಸ್ಕೊಂಡು ಬರಬೇಕು. ಇದಕ್ಕೆಲ್ಲ ಮಾಡಾದ ನಂತರ ಇದು ಕೆಲವೊಂದು ಸ್ವಲ್ಪ ಜಾಸ್ತಿ ಇದೆ ನಿಮಗೆ. ಯಾಕೆ ಅಂತಂದರೆ ಕಷ್ಟ ಪರಿಹಾರ ಆಗಬೇಕು ಅಂದರೆ ಸ್ವಲ್ಪ ಕಷ್ಟಪಡಲೇಬೇಕು. ಕಷ್ಟಪಟ್ಟಿಲ್ಲ ಅಂದರೆ ಯಾವ ಕೆಲಸನೂ ಕೂಡ ಆಗಲ್ಲ. ಮತ್ತು ಇನ್ನೊಂದು, ಇಲ್ಲಿ ನಾನು ಎಷ್ಟು ಫಿಲ್ ಮಾಡಬೇಕು ಅಷ್ಟು ಅದನ್ನು ತೋರಿಸಿದ್ದೀನಿ. ಮತ್ತು ಯಾರು ನನಗೆ ಕಾಣಿಸ್ತಾ ಇಲ್ಲ, ಅಕ್ಷರ ಗೊತ್ತಾಗ್ತಾ ಇಲ್ಲ ಅಂತ ಯಾರು ಹೇಳೋಕ್ಕೆ ಹೋಗಬೇಡಿ. ನಾನು ಫುಲ್ಲು ಅದನ್ನು ನೋಡಿ ಎಷ್ಟು ನೀಟಾಗಿ ತೋರಿಸ್ತಾ ಇದ್ದೀನಿ. ಅದು ನಿಮಗೆ ನಿಮ್ಮ ಮೊಬೈಲ್ ಏನೋ ಚಿಕ್ಕದಿತ್ತು ಅಂದರೆ ಜೂಮ್ ಮಾಡಿ ನೀವು. ಆ ಜೂಮ್ ಮಾಡಿದಾಗ ಏನಾಗುತ್ತೆ, ನೀಟಾಗಿ ಬರುತ್ತೆ. ನೀವು ಯೂಟ್ಯೂಬ್ ಎಷ್ಟಿರುತ್ತೋ ಅಷ್ಟೇ ನೋಡ್ತೀರಾ. ಹಾಗಾಗಿ ನಿಮಗೆ ಕೆಲವೊಂದು ಚಿಕ್ಕ ಮೊಬೈಲ್ಗಳಲ್ಲಿ ಅರ್ಧ ಅರ್ಧ ಕಾಣಿಸುತ್ತೆ. ಯಾಕೆಂದರೆ ನೀವು ಯಾರಾದರೂ ಆ ಥರ ಹೇಳಿದಾಗ ನಾನು ನನ್ನ ಮೊಬೈಲ್ನಲ್ಲಿ ಚೆಕ್ ಮಾಡ್ತೀನಿ. ಮಾಡಿದಾಗ ಏನಾಗುತ್ತೆ, ಕರೆಕ್ಟಾಗಿ ನಮ್ಗೆ ಕ್ಲಿಯರಾಗಿ ಕಾಣ್ತಿರುತ್ತೆ. ಅದು ಯಾಕೆ ನಿಮಗೆ ಕಾಣ್ತಿಲ್ಲ ಅನ್ನೋದು ನನಗೆ ಯೋಚನೆ ಮಾಡಿದಾಗ ನೀವೇನಾದರೂ ಈ ಥರ ಗೊತ್ತಿಲ್ಲದೆ ಈ ಥರ ನೋಡ್ತಾ ಇದ್ದೀರಾ ಅನ್ನೋದಾಗುತ್ತೆ. ಬನ್ನಿ, ಈಗಿನ್ನು ಇದಕ್ಕೇನಪ್ಪ ಅಂತಂದರೆ, ಇದಕ್ಕಿನ್ನ ಒಂದು ಪೂಜೆ ಮಾಡಬೇಕಾದ್ರೆ ಏನೇನು ಬೇಕು ಅನ್ನೋದು ನೋಡೋಣ. ಒಂದು 3 ಥರದ ಒಂದು ಎಣ್ಣೆ ಬೇಕು, 3 ಥರದ್ದು ಒಂದು ಹೂವು ಬೇಕು, ಮೂರದು ಒಂದು ಕೆಲವೊಂದು ಹೇಳ್ತೀವಿ, 3 ಥರದ ನೀರು ಅಂದರೆ 3 ಕೆರೆದಾಗ್ಬೋದು, 3 ಬೋರ್ವೆಲ್ದು ಅಥವಾ 3 ನದಿಗಳದು, ಈ ರೀತಿಯಾದದ್ದು ಒಂದು ಹೊಳೆ ಇರ್ಬೋದು. ಆ ರೀತಿ 3 ಕಡೆಯಿಂದ ನೀರು ತರಬೇಕು. 3 ಬಾವಿ ನೀರು ಅಥವಾ 3 ಕೆರೆ ನೀರು ಅಥವಾ ಒಂದು 3 ಹೊಳೆ ನೀರು, ಈ ರೀತಿ ತಂದುಬಿಟ್ಟು ಈಚಲ್ ಗಿಡ ಬರುತ್ತಲ್ಲ, ಇವನ್ನೆಲ್ಲ ಕಲಿಸ್ಬಿಟ್ಟು ಇದನ್ನೆಲ್ಲ ಈ 3 ಕಲಿಸ್ಕೋಬೇಕು. ಕಲಸಾದ ನಂತರ ನೀವು ಇದನ್ನು ಈ ಈಚಿಲ್ ಒಂದು ಏನೋ ಹೇಳ್ತೀವಿ ಅದಕ್ಕೆ, ಈಚಿಲ್ದು ಪರಕೆ ಅಂತ ಬರುತ್ತೆ ನೋಡಿ, ಅಂತ ಏನು ಹೇಳ್ತೀರಾ, ಪರಕೆ ಅಂತ ನಾವು ಹೇಳ್ತೀವಿ, ಅದು ಬೇರೆ ಕಡೆ ಏನು ಹೇಳ್ತಾರೋ ಗೊತ್ತಿಲ್ಲ ನನಗೆ. ಇವನ್ನೆಲ್ಲ ಕಲಿಸ್ಬಿಟ್ಟು ಈ ಒಂದು ಈ ಈಚಿಲ್ ಪರಕೆ ಅಂದರೆ ಪರಕೆ ಅಲ್ಲ, ಆ ಈಚಿಲ್ದು ಗರಿ ಗರಿ ಬರುತ್ತೆ ನೋಡಿ, ಆ ಗರಿ ಇದನ್ನೆಲ್ಲ ಈ ನೀರೊಳಗೆ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ರುಬ್ಕೋಬೇಕು. ಚೆನ್ನಾಗಿ ರುಬ್ಬಿಬಿಟ್ಟು ಕಲಿಸ್ಬಿಟ್ಟು ಇದನ್ನು ಆ ರಸ ಇರುತ್ತಲ್ಲ, ಆ ರಸನ ಒಂದು ಬಿಂದಿಗೆಯಲ್ಲಿ ತುಂಬಿಡ್ಕೊಬೇಕು. ಆಮೇಲೆ ಈ ಯಾರು ಮಾಟ ಮಂತ್ರ ಆಗಿರುತ್ತೆ ನೋಡಿ, ಆ ರಾತ್ರಿ ಸಮಯದಲ್ಲಿ ಅವ್ರಿಗೇನು ಮಾಡಬೇಕು, ತಲೆ ಮೇಲಿಂದ ಹಿಡಿದು ಉಂಗುಷ್ಟದವರೆಗೂ ಆ ಮೈ ಮೇಲೆಲ್ಲ ಹಚ್ಚಬೇಕು. ಉಂಗುಷ್ಟದ್ದು ಅಂದರೆ ಇದು ಮಾಡೋದು ಸಂಜೆ ಸಮಯದಲ್ಲಿ, ಅಂದರೆ ನೈಟಲ್ಲಿ ಉಂಗುಷ್ಟ ಎಲ್ಲ ಮೈಗೆ ಹಚ್ಚಬೇಕು. ನಂತರ ಇದು ಬೆಳಿಗ್ಗೆ ತಲೆಗೆ ಒಂದು ಬೆನ್ನಿಗೆ ನಿಂಬೆಹಣ್ಣು ಕಟ್ ಮಾಡಿಬಿಟ್ಟು ತಲೆಯಿಂದ ಕಾಲು ತನಕ ಮೈಕೈ ಎಲ್ಲ ಉಜ್ಜಿ ಅದನ್ನು ತಿಕ್ಕಬೇಕು. ಆ ನಿಂಬೆಹಣ್ಣು ತಿಕ್ಬಿಟ್ಟು ಈ ರೀತಿ 9 ದಿನ ಇದನ್ನು ಮಾಡಬೇಕು. ಇದರಿಂದ ಎಂಥ ಮಾಟ ಮಾಡಿದ್ರು, ಯಾವುದೇ ಭೂತ ಪ್ರೇತಗಳಿದ್ರು, ಎಂಥ ದೊಡ್ಡ ಶಕ್ತಿನ ಬಿಟ್ಟಿದ್ರು, ಇದೊಂದು ಅದ್ಭುತವಾದ ಕೆಲಸ ಮಾಡೋದು. ಈ ರೀತಿ ಮಾಡಿದಾಗ ಅದು ಹೋಗುತ್ತೆ. ಕೆಲವ್ರಿಗಂತೂ ಒಂಥರ ಹುಚ್ಚು ಹುಚ್ಚಾಗಿ ಆಡ್ತಿರ್ತಾರೆ, ಪ್ರಯೋಗ ಮಾಡಿದಾಗ ಅವರು ಹುಚ್ಚು ಹುಚ್ಚಾಗಿ ಆಡ್ತಿರ್ತಾರೆ. ಇದನ್ನೆಲ್ಲ ನೀವು ಮಾಡಿಕೊಂಡಾಗ ಇದೊಂದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದು ಒಂದು ಏನಪ್ಪ ಅಂತಂದರೆ ಇದನ್ನು ಮಾಡಿದವರು ಅದೇ ಇಷ್ಟು ಒಂದು ಮಾಡ್ಕೋಬೇಕು. ಇವ್ರು ಯಾವುದೇ ರೀತಿ ಸತ್ತವರಾಗಲಿ ಒಂದು ಸೂತ್ಕಕ್ಕಾಗಲಿ ಹೋಗಬಾರ್ದು. ಹೋದರೆ ಅದನ್ನು ಬಿಚ್ಚಿಕ್ಬಿಟ್ಟು ಹೋಗಬೇಕಾಗುತ್ತೆ. ಇದನ್ನು ಈ ರೀತಿ ಮಾಡ್ಕೊಳ್ಳಿ. ಇದನ್ನು ಪ್ರತಿದಿನ ಒಂದು ಆ ಒಂದು ತಾಯ್ತ ಅಂತ ಏನು ಹೇಳಿದ್ದೀನಿ ನೋಡಿ, ಬರ್ದಿದ್ದೀನಲ್ಲ, ಇಲ್ಲಿ ಬರ್ಕೊಂಡಿದ್ದೀರಲ್ವ, ಅದಕ್ಕೆ ಏನು ಹೇಳ್ತಾ ನೋಡಿ, ಇದು ಅರ್ಧ ಆ ಕಡೆ ಹೋಗಿದೆ ಅಲ್ವಾ, ನೋಡಿ ಇಲ್ಲಿದೆ. ಇದನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು. ಇದನ್ನು ಒಂದೇ ದಿವಸ ಅಲ್ಲ, ಇದಕ್ಕೆ 33 ದಿವಸದ ತನಕನೂ ನೀವು ಮನೇಲಿಟ್ಟು ಸಾಂಬ್ರಾಣಿ ಹಾಕಿ 33 ದಿವಸ ಕೂಡ ಇದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಧೂಪ ದೀಪಗಳನ್ನ ತೋರಿಸ್ಬೇಕು. ತದನಂತರನೇ ಅವರು ಕೊಡಬೇಕು. ನೀವು ಅವತ್ತೇ ಬರೆದು ಅವತ್ತೇ ಕೊಡೋದಲ್ಲ. ಇದನ್ನು ಒಂದು 33 ದಿವಸದ ತನಕನೂ ಇದನ್ನು ನೀವು ಇಟ್ಟು ಸಾಧಕರು ಯಾರು ರೆಡಿ ಮಾಡಿಕೊಡ್ತೀರಾ ಅವರು ಇದನ್ನು ಸಾಧನೆ ಮಾಡಿ ಕೊಡಬೇಕಾಗುತ್ತೆ. ಇದಕ್ಕೆ ಮಂತ್ರ ಎಲ್ಲ ಏನೂ ಇಲ್ಲ, ಇಷ್ಟೇ ಇದು ಬರುತ್ತೆ. ಇದು ಬರೆದು ನಾನು ಹೇಳ್ದಂಥ ಒಂದು ಕೆಲವೊಂದು ವಸ್ತುಗಳೆಲ್ಲ ಹಾಕಿ ಇದನ್ನ ಮಾಡಿಕೊಟ್ಟಾಗ ಅವ್ರಿಗೆ ಯಾವುದೇ ಒಂದು ಮಾಟ ಮಂತ್ರ ತಂತ್ರಗಳು ಏನೇ ಇದ್ದರೂ ಬಿಟ್ಟೋಗುತ್ತೆ. ಯಾಕೆಂದರೆ ಎಲ್ಲೋ ಹೋಗಿ ಲಕ್ಷಾಂತರ ರೂಪಾಯಿ ಕೊಟ್ಟು ನೀವು ಆ ದುಡ್ಡು ಕಳ್ಕೊಂಡು ಅಲ್ಲಿ ಆಗಿಲ್ಲ ಅಂತ ಹೇಳಿ ಇದೆಲ್ಲ ನೀವು ನೋವು ಪಡೋದ್ಕಿಂತ ಯಾರು ಒಳ್ಳೆಯವರು ಇದ್ದು ಅಂಥವ್ರ ಕೈಲಿ ನೀವು ಇದನ್ನು ಮಾಡಿಸ್ಕೋಬೋದು. ವೀಕ್ಷಕರೇ, ಇದೆಲ್ಲ ಈಗ ನಿಮಗೆ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ ಯಾವ ರೀತಿ ಮಾಡಬೇಕೇನು ಅನ್ನೋದು. ನಿಮ್ಗೆ ಯಾವ್ದಾದ್ರು ಡೌಟ್ ಇತ್ತು ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ದಯವಿಟ್ಟು ಫೋನ್ಗಳು ಮಾಡಬೇಡಿ, ನೀವು ಕೇಳೋದಕ್ಕೇ ಒಂದು ಫೋನ್ಗಳು ಮಾಡ್ತಾ ಇರ್ತೀರಾ, ಹಂಗಾಗಿ ಆ ರೀತಿ ದಯವಿಟ್ಟು ಮಾಡಬೇಡಿ. ನನಗೂ ಸಾಕಷ್ಟು ಕೆಲಸ ಇದೆ. ನೀವು ಏನೇ ಪ್ರಾಬ್ಲಮ್ ಇದ್ದರೂ ಅವತ್ತಿಗೆ ನೋಡಿಲ್ಲ ಅಂದರೂ ಇನ್ನೊಂದು ದಿವಸಕ್ಕಾದ್ರೂ ನಾನು ನೋಡಿ ನಿಮಗೆ ಕಾಮೆಂಟ್ ಬಾಕ್ಸಲ್ಲಿ ಹಾಕ್ತೀನಿ ಅಂತ ಹೇಳ್ತಾ ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ಬಾಂಧವರೇ.